ಹಲೋ, ಹಾಯ್, ನಮಸ್ತೆ. Welcome back to Prakara Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ಈ Video ನೋಡ್ತಾ ಇರೋ ನೀವೇನಾದರೂ ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ, ನನ್ನ ಚಾನಲಲ್ಲಿ ಬೇರೆ ಬೇರೆ ಕಂಟೆಂಟ್ನ ವಿಡಿಯೋವನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಆ ಎಲ್ಲ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿಮಗೆ ಆ Video ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ ನನ್ನೆಲ್ಲ ವಿಡಿಯೋವನ್ನು ನೋಡ್ತಾ ಇರುವವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಇವತ್ತು ಒಂದು ಹೊಸ ಕಂಟೆಂಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೀವೀಗ ನೋಡ್ತಾ ಇರೋದು ಏನೋ ಬಳ್ಳಿ, ಏನೋ ಗಿಡಗಳ Video ಅಲ್ವಾ? ಎಕ್ಸಾಕ್ಟ್ಲಿ ಇದು ಏನಪ್ಪ ಅಂದರೆ, ಲಾಸ್ಟ್ ಟೈಮ್ ಬೇಸಿಗೆಯಲ್ಲಿ ನಾನು ಮಾಡಿರೋ ತರಕಾರಿ ಬೆಳೆ. ನನಗೆ ತರಕಾರಿ ಮಾಡೋದು ಅಂದರೆ ತುಂಬ ಇಷ್ಟ, ತುಂಬ ಇಂಟ್ರೆಸ್ಟು ಕೂಡ. ನೆಲ ಅಗೆದು ಮಣ್ಣು ಹದ ಮಾಡಿ ಅಲ್ಲಿ ಬೀಜ ಹಾಕಿ ಅದು ಮೊಳಕೆ ಒಡೆದು ಬಳ್ಳಿ ಅಥವಾ ಗಿಡ ಆಗಿ ಅದರಲ್ಲಿ ಹೂ ಬಿಟ್ಟು ಕಾಯಿ ಅಥವಾ ಏನೇ ತರಕಾರಿ ಆಗೋ ಆನಂದನೇ ಬೇರೆ ಅಲ್ವಾ? ಅದರಲ್ಲೂ ನಾವೇ ಮಾಡಿರೋ ತರಕಾರಿಯಲ್ಲಿ ಏನಾದರೂ ಪದಾರ್ಥ ಅಥವಾ ಏನೇ ರೆಸಿಪಿ ಮಾಡಿದರೂ ಅದರಲ್ಲಿ ಆಗೋ ಖುಷಿನೇ ಬೇರೆ. ಈ ಮಳೆಗಾಲದಲ್ಲೂ ನಾನು ಎಲ್ಲ ಬಗೆ ತರಕಾರಿನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಮಳೆ ಬಂದು ಮಣ್ಣು ಕೂಡ ಸಡಿಲ ಆಗಿದೆ. ಇವಾಗಲೇ ಬೀಜ ಬಿತ್ತನೆಗೂ ಕೂಡ ನಾನು ಶುರು ಹಚ್ಕೊಂಡಿದ್ದೀನಿ. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೇನೆ. ಈ ತರಕಾರಿ ಗಿಡಕ್ಕೆ ನಾನು ಯಾವ ಯಾವ ರೀತಿ ಗೊಬ್ಬರ ಹಾಕ್ತೀನಿ, ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೇನು ಬೆಳೆ ಬಗ್ಗೆ ಜಾಸ್ತಿ ಏನೂ ಗೊತ್ತಿಲ್ಲ. ನಂಗೆ ಗೊತ್ತಿರೋ ಹಾಗೆ ನಮ್ಮ ಜಾಗದಲ್ಲಿ ತರಕಾರಿ ಮಾಡೋದಷ್ಟೇ. ನಾವೇನು ಅಂಗಡಿಗೆ ಕೊಡುವಷ್ಟು ತುಂಬ ತರಕಾರಿ ಮಾಡಲ್ಲ, ಜಸ್ಟ್ ನಮ್ಮ ಮನೆ ಖರ್ಚಿಗಷ್ಟೇ ಮಾಡಿಕೊಳ್ಳೋದು. ಅಂದರೆ ನನ್ನ ಖುಷಿಗೋಸ್ಕರ ಇಲ್ಲಿ ನಾನು ತರಕಾರಿ ಮಾಡೋದಷ್ಟೇ. ಅದೇ ಲಾಸ್ಟ್ ಟೈಮ್ ಬೇಸಿಗೆಯಲ್ಲಿ ನಾನು ಏನೇನು ತರಕಾರಿ ಮಾಡಿದ್ದೆ ಅಂದರೆ, ಬೆಂಡೆಕಾಯಿ, ತೊಂಡೆಕಾಯಿ, ಅಲಸಂಡೆ, ಕುಂಬಳಕಾಯಿ, ಚೀನಿಕಾಯಿ, ಹಸಿಮೆಣಸು, ಸೋರೆಕಾಯಿ, ಹೀರೆಕಾಯಿ, ಈ ಥರ ಎಲ್ಲ ತರಕಾರಿನೂ ಮಾಡಿದ್ದೆ. ಬಸಳೆ ಕೂಡ ಮಾಡಿದ್ದೆ. ಮಿಡ್ಲಲ್ಲಿ ಅದೇನೋ ರೋಗ ಬಂದು ಸತ್ತು ಹೋಯಿತು. ನಾನು ಲಾಸ್ಟ್ ಟೈಮ್ ಬೇಸಿಗೆಯಲ್ಲಿ ಏನೂ ತರಕಾರಿನೂ ತಂದಿರಲಿಲ್ಲ. ನಮ್ಮ ಮನೆಯಲ್ಲಿ ಏನಾಗಿತ್ತು ಅದೇ ತರಕಾರಿಯಲ್ಲಿ ಡೈಲಿ ಎರಡೆರಡು ಬಗೆ ರೆಸಿಪಿ ಮಾಡ್ತಾಯಿದ್ದೆ. ಅಷ್ಟು ನಮ್ಮ ಮನೆ ಖರ್ಚಿಗಾಗುವಷ್ಟು ತರಕಾರಿ ಆಗಿತ್ತು.
ಈ ಸಲ ಮಳೆಗಾಲದಲ್ಲೂ ನಾನು ತರಕಾರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ಯಾವ ತರಕಾರಿ ಮಾಡ್ತೀನಿ, ಅದಕ್ಕೆ ಏನೇನು ಗೊಬ್ಬರ ಹಾಕ್ತೀನಿ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ನೀವು ನನ್ನ ಪ್ರತಿ ವಿಡಿಯೋನ ಚೆಕ್ ಮಾಡ್ತಾಯಿರಿ. ಈ ಥರ ಏನಾದರೂ ಒಂದು ಹವ್ಯಾಸ ಇಟ್ಕೊಂಡ್ರೆ ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿಯೂ ಇರ್ಬೋದು, ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ನಾನು ಬರೀ ತರಕಾರಿ ಮಾಡೋದಷ್ಟೇ ಹೇಳ್ತಾ ಇಲ್ಲ, ನಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ನಾವು ಅಷ್ಟೇ ಚುರುಕಾಗಿಯೂ ಇರ್ಬೋದು, ಕೂಲಾಗಿಯೂ ಇರ್ಬೋದು. ಆಮೇಲೆ ಟೈಮನ್ನು ಚೆನ್ನಾಗಿ ವ್ಯಾಲ್ಯೂಯೇಬಲ್ ಆಗಿ ಸ್ಪೆಂಡ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ನನ್ನ Video ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ ಧನ್ಯವಾದಗಳು. ಇನ್ನೊಂದು ಹೊಸ ವಿಡಿಯೋದ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ bye, take care, love you all.